ದುರ್ಗಾದೇವಿಯೈ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ಕಾರಣಾಂತರದಿಂದ ಒಂದಷ್ಟು ದಿನ ವಿಗ್ ಯಾವುದೇ ವಿಡಿಯೋಗಳನ್ನು ಮಾಡಲಿಕ್ಕಾಗಲಿಲ್ಲ. ಯಾರು ತಪ್ಪು ತಿಳ್ಕೊಳ್ಬೇಡಿ. ಯಾವಾಗಲೂ ನಿಮ್ಮ ಒಂದು ಸಹಾಯ, ನಿಮ್ಮ ಸಹಕಾರ ನನ್ನ ಬೆನ್ನಿಗೆ ಯಾವಾಗಲೂ ಇದೆ ಅಂದ್ಕೊಂಡು ಮತ್ತೆ ಮುಂದುವರಿಸ್ತೇನೆ. ನಾನು ಒಂದು ಯಾತ್ರೆ ಮಾಡಿ ಬಂದೆ. ಆ ಒಂದು ಖುಷಿ ವಿಷಯ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಹೇಳ್ಕೊಂಡು ನಾನು ಕೂತ್ಕೊಂಡಿದ್ದೇನೆ ಈಗ. ಅಯೋಧ್ಯೆ ಮತ್ತು ಕಾಶಿ, ಚಿತ್ರಕೂಟ, ಪ್ರಯಾಗ್ರಾಜ್ ಇಲ್ಲಿಗೆ ನಾನು ಪ್ರ ಒಂದು ತೀರ್ಥಯಾತ್ರೆ ಮಾಡ್ಕೊಂಡು ಬಂದೆ. ನಾನು ಹೋಗಿದ್ದು ಇಸ್ಕಾನ್ ಅವ್ರ ಜೊತೆಗೆ. ನನಗೆ ಫ ನಾನು ನನ್ನ ಯಾತ್ರೆ ಇಸ್ಕಾನ್ ಅವ್ರ ಜೊತೆಗೆ ಮೊದಲ ಮೊದಲ ಸರಿ ಇದು. ನನಗೆ ಗೊತ್ತಿರಲಿಲ್ಲ ಅವ್ರ ಜೊತೆಗೆ ಹೇಗಿರ್ತೇನೋ ನಾನು, ಹೇಗೋ ಏನೋ ಗೊತ್ತಿಲ್ಲ. ಆದರೂ ನನಗೊಂದು ವಿಷಯ ಗೊತ್ತು, ಭಕ್ತರ ಜೊತೆ ಹೋಗ್ತಾ ಇದ್ದೇನೆ, ಸಮಾಧಾನ ನೆಮ್ಮದಿ ಇರ್ತದೆ ನನಗೆ ಅಂತ ಹೇಳ್ಕೊಂಡು. ಹಾಗೆಯೇ ನಾನು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ನನಗೆ ಅಲ್ಲಿ ಸಿಕ್ಕಿದೆ. ಯಾಕೆಂತ ಹೇಳಿದರೆ, ಹರಿನಾಮ ಸ್ಮರಣೆ ಮಾಡ್ತಾ, ಹರಿನಾಮ ಸಂಕೀರ್ತನೆ ಮಾಡ್ತಾ ನಮ್ಮ ಪ್ರಯಾಣ ಟ್ರೈನಲ್ಲಿ ಅದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ನಾವು ಯಾವುದೋ ಒಂದು ಲೋಕದಲ್ಲಿ ತೇಲಾಡ್ತಿದ್ದೇವೇನೋ ಅನ್ನುವಂಥ ಒಂದು ಫೀಲ್ ಆಗ್ತಾ ಇತ್ತು ನನಗೆ. ಆ ಒಂದು ಭಕ್ತರ ಸಂಘ ದೊರೆಯುವುದೇ ಅಪರೂಪ. ನಾನು ಯಾವಾಗಲೂ ನನ್ನಮ್ಮ ದುರ್ಗಾ ಮಾತೆ ಹತ್ರ ಕೇಳ್ತೇನೆ, ಅಮ್ಮ ಭಕ್ತರ ಸಂಘ ಕರುಣಿಸೆ, ಭಕ್ತರ ಸಂಘ ಕರುಣಿಸೆ ಅಂತ ಹೇಳ್ಕೊಂಡು. ನನಗೆ ನಿಜವಾಗಿಯೂ ಕರುಣಿಸಿ ಬಿಟ್ಟಿದ್ದಾಳೆ ಅವಳು. ಹಾಗಾಗಿ ಅಂತಹ ಒಂದು ಭಕ್ತರ ಸಂಘದಲ್ಲಿ ನೀವು ನಂಬುವುದಿಲ್ಲ, ನಾವು ಟ್ರೈನಲ್ಲಿ ಕೂಡ ದಾಮೋದರ ಆರತಿ ಮಾಡ್ಕೊಂಡಿದ್ದೇವೆ ರಾತ್ರಿಗೆ ಮತ್ತು ಬೆಳಿಗ್ಗೆ, ಬೆಳಗಿನ ಜಾವ ಎಲ್ಲ ಟ್ರೈನಲ್ಲಿ. ಅದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿದರೆ ನಮಗೆ ನಂಬಲಿಕ್ಕೆ ಆಗ್ತಿಲ್ಲ. ಒಂದು ಟ್ರೈನಲ್ಲಿ, ಸಾರ್ವಜನಿಕರು ಇರುವಂತಹ ಒಂದು ಟ್ರೈನಲ್ಲಿ ಕೂಡ ನಮ್ಮ ಒಂದು ಆಚಾರ ವಿಚಾರಗಳನ್ನು ನಾವು ಮಾಡ್ಕೊಂಡು ಹೋಗ್ತಿದ್ದೇವೆ ಅಂತ ಹೇಳಿದರೆ ಗ್ರೇಟ್ ಅಂತ ಅನ್ನಿಸ್ತು ನನಗೆ. ಆಮೇಲೆ ಎಲ್ಲರೂ ಜಪ ಮಾಡಿಕೊಂಡೇ ಹೋಗ್ತಾ ಇದ್ದೇವೆ. ಎಲ್ಲರದ್ದು ಒಂದು ಜಪದ ವಿನಃ ಇನ್ನೇನೂ ಇರಲಿಲ್ಲ. ಅದೊಂದು ಸಂತೋಷದ ವಿಷಯ. ಹಾಗೆ ನನಗೆ ಎಲ್ಲ ಪ್ರಭುಜಿಯವರು, ಮಾತಾಜಿಯವರು ಕೂಡ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಒಂದು ಮಾತೃ ಹೃದಯದವರು. ಪ್ರಭುಜಿ ಅಂತ ಹೇಳಿದ್ರಂತೂ ಒಂದು ಒಂದು ನಮಗೆ ಅಣ್ಣ ತಮ್ಮನ ಫೀಲ್ಗಿಂತ ಒಬ್ಬರು ದೇವರು ನಮ್ಮ ಜೊತೆಗೆ ಇರ್ತಾರೆ, ನಮ್ಮ ನಮ್ಮ ಅಮ್ಮ ಇರ್ತಾರೆ, ನಮ್ಮ ದೇವರು, ನನ್ನ ನಮ್ಮ ತಂದೆ ದೇವ್ರ ರೂಪದಲ್ಲಿ ಬಂದು ನಮ್ಮ ಜೊತೆಗೆ ಇದ್ದಾರೆ ಅನ್ನೋ ಆ ಒಂದು ಫೀಲ್ ನಮ್ಗೆ ಆಗ್ತಾಯಿತ್ತು.
ಆಮೇಲೆ ನಾವು ಅಯೋಧ್ಯೆಗೆ ಹೋದೆವು. ಅಯೋಧ್ಯೆಗೆ ಹೋಗುವಾಗ ಒಂಬತ್ತುವರೆ ಆಗಿತ್ತು. ಅಲ್ಲಿ ನಾವು ಮತ್ತೆ ರೂಮು ಅದು ಇದು ಅನ್ನುವಾಗ ಸ್ವಲ್ಪ ಲೇಟ್ ಆಗಿದ್ದ ಕಾರಣ ಆ ದಿನ ನಾವು ಹೋದ ದಿನ ನಾವು ಏನೂ ಮಾಡಲಿಲ್ಲ, ಅಂದರೆ ನೋಡಲಿಲ್ಲ, ಎಲ್ಲೂ ನೋಡ್ಲಿಕ್ಕೆ ಹೋಗಲಿಲ್ಲ. ಸುಮ್ಮನೆ ರೂಮಲ್ಲಿ ರೆಸ್ಟ್ ಮಾಡಿದೆವು. ಎಲ್ಲರಿಗೂ ಸುಸ್ತಾಗಿತ್ತು, ರೆಸ್ಟ್ ಮಾಡಿದೆವು. ಮತ್ತು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಸರಾಯು ನದಿಗೆ ಸ್ನಾನಕ್ಕೆ ಹೋದೆವು. ಮೊದಲೇ ಹೇಳಿದರು ಸರಾಯುವಲ್ಲಿ ಸ್ನಾನ ಇದೆ, ಬೆಳಿಗ್ಗೆ ಎಲ್ಲರೂ ಸ್ನಾನ ಮಾಡಿ ನೀವು ರೆಡಿಯಾಗಿ ಅಂಥೇಳಿ. ನಾವೆಲ್ಲ ರೂಮಲ್ಲಿ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೇವೆ. ಹಾಗೆ ಪೂಜೆ ಎಲ್ಲ ಮಾಡಿಕೊಂಡು ನಮ್ಮ ದೇವ ಅಂದರೆ ಇಸ್ಕಾನ್ ಅವರದ್ದೇ ಪೂಜೆ ಇರ್ತದೆ ಬೆಳಿಗ್ಗೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಸರಾಯುಗೆ ಹೋದೆವು. ಅಲ್ಲಿ ಸರಾಯು ನದಿಯಲ್ಲಿ ಲತಾ ಮಂಗೇಶ್ಕರ್ ಘಾಟ್ ಅಂತ ಹೇಳಿ ಇದೆ, ಅಥವಾ ಜಾನಕಿ ಘಾಟ ಗೊತ್ತಾಗಲಿಲ್ಲ ನನಗೆ. ಅದು ಮೊ ಅದೇ ಅವರೇ ಇಬ್ಬರದ್ದು, ಜಾನಕಿ ಘಾಟ ಅಥವಾ ಲತಾ ಮಂಗೇಶ್ಕರ್ ಘಾಟ್ ಅಂತ. ಆ ಘಾಟಲ್ಲಿ ನಾವು ಹೋಗಿದ್ದು ಸ್ನಾನಕ್ಕೆ. ಅಲ್ಲಿ ಹೋಗಿ ಆ ಸರಾಯು ನದಿಯನ್ನು ಸ್ಪರ್ಶ ಮಾಡುವಾಗ ಅಬ್ಬಾ ಅಂತ ಅನ್ನಿಸ್ತು ನನಗೆ. ಯಾಕೆಂತ ಹೇಳಿದರೆ ಅಷ್ಟು ದೂರ ಹೋಗಿ ಸರಾಯು ನದಿಯಲ್ಲಿ ಸ್ನಾನ ಮಾಡ್ತೇನೆ ಅಂತ ಕನಸಲ್ಲೂ ಕೂಡ ಎಣಿಸ್ಲಿಲ್ಲ. ಆದರೆ ಮನಸ್ಸಲ್ಲಿತ್ತು ನಾನು ಹೋಗಬೇಕು ರಾಮನನ್ನು ನೋಡಲಿಕ್ಕೆ ಅಂತೇಳಿ. ಅದು ಇಷ್ಟು ಬೇಗ ನನಗೆ ಬರ್ತದೆ ಅಂತ ಕನಸಲ್ಲಿ ಕೂಡ ಎಣಿಸಿರಲಿಲ್ಲ. ಅಂತೂ ಹೋಗಿ ಸರಾಯು ನದಿಯಲ್ಲಿ ತಾಯಿ ಪೂಜೆ ಮಾಡಿ ಸ್ನಾನ ಮಾಡಿದೆವು. ನಮ್ಮ ಒಂದು ಜನ್ಮ ಪಾವನ ಆಯಿತು ಅನ್ನೋ ಒಂದು ಫೀಲ್ ಆಯಿತು ಆ ತಾಯಿಯ ಮಡಿಲನ್ನು ಸ್ಪರ್ಶ ಮಾಡುವಾಗ. ಹಾಗೆ ಸ್ನಾನ ಮಾಡಿಕೊಂಡು ಶ್ರೀರಾಮನ ದರ್ಶನಕ್ಕಂತ ಹೇಳ್ಕೊಂಡು ಶ್ರೀರಾಮ ಮಂದಿರದ ಕಡೆ ನಮ್ಮ ಹೆಜ್ಜೆ, ನಮ್ಮ ಪ್ರಯಾಣ, ನಮ್ಮ ಒಂದು ನಾಮ ಜಪ, ಸ ಹರಿನಾಮ ಸಂಕೀರ್ತನೆಯೊಂದಿಗೆ ಶ್ರೀರಾಮನ ದರ್ಶನ ನಮ್ಮದು. ನಮಗೆ ಎಲ್ಲಿ ಕೂಡ ರಿಸ್ಟ್ರಿಕ್ಷನ್ ಇರಲಿಲ್ಲ. ಆದರೆ ಒಂದು ರಿಸ್ಟ್ರಿಕ್ಷನ್ ಇತ್ತು, ಮೊಬೈಲ್ ತೊಗೊಂಡು ಹೋಗಲಿಕ್ಕಿಲ್ಲ ಅಂತಾರೆ. ಮೊಬೈಲ್ ಎಲ್ಲರೂ ರೂಮಲ್ಲೇ ಇಟ್ಟು ಹೋಗಿದ್ದೇವೆ. ಆ ಹರಿನಾಮ ಜಪ ಮಾಡ್ತಾ ನಾವು ಶ್ರೀರಾಮನನ್ನು ದರ್ಶನ ಮಾಡಿದೆವು. ಆ ಶ್ರೀರಾಮ ಮಂದಿರವನ್ನು ಮೊದಲ ಸರಿ ನಾನು, ಅಂದರೆ ಮಂದಿರ ಆದ ನಂತರ ನಾನು ಹೋಗಿರಲಿಲ್ಲ. ಮಂದಿರದ ಮೊದಲ ಸಲ ನಾನು ನೋಡುವಾಗ ಆ ಒಂದು ಮಂದಿರದ ವರ್ಣನೆ ನನ್ನ ಹತ್ರ ಮಾಡಲಿಕ್ಕೆ ಆಗೋದಿಲ್ಲ. ಅದು ಅದಕ್ಕೆ ಅದು ಮೀರಿದ್ದದು. ನನಗಂತಲ್ಲ, ಸಾಮಾನ್ಯ ಯಾರಿಗೂ ಕಷ್ಟವೇ ಆ ಮಂದಿರದ ವರ್ಣನೆ ಮಾಡಲಿಕ್ಕೆ. ಅಲ್ಲಿ ನಿಂತು ನೋಡುವಾಗ ನನಗಾದಂಥ ಒಂದು ಅನುಭವ ಏನು ಹೇಳಿದರೆ, ನಾವು ಈ ಒಂದು ದೇಶದಲ್ಲಿ ಹುಟ್ಟಿದ್ದ ಹುಟ್ಟಿದ್ದಕ್ಕೆ ದೇವ್ರಿಗೆ thanks ಹೇಳಬೇಕು ಅಂತ ಅನ್ನಿಸ್ತು ನನಗೆ. ಯಾಕೆಂತ ಹೇಳಿದರೆ ಅಂತಹ ಒಂದು ಮಹಿಮಾನ್ವಿತವಾದಂತಹ ಮಹಿಮಾತೀತ ಅದು, ಅಂತಹ ಒಂದು ಕ್ಷೇತ್ರದಲ್ಲಿ ನಾವು ನಿಂತ್ಕೊಂಡಿದ್ದೇವೆ. ಅದು ಎಷ್ಟು ಸಂತೋಷ ಆಗ್ತಿದೆ ಅಂತ ಹೇಳಿದರೆ ಹೇಳಲಿಕ್ಕೆ ಆಗ್ತಾ ಇಲ್ಲ. ಆಮೇಲೆ ಶ್ರೀರಾಮನ ಮುಂದೆ ಹೋಗಿ ನಿಂತಾಗಂತೂ ಆ ಬಾಲರೂಪಿ ರಾಮನನ್ನು ನೋಡುವಾಗ ಆ ಶಾಂತಿ, ಸಮಾಧಾನ, ನೆಮ್ಮದಿ ಅದನ್ನೇ ಅದನ್ನು ಹೇಳಲಿಕ್ಕೆ ಆಗ್ತಿಲ್ಲ. ಅಂದರೆ ಅದೆಲ್ಲ ಸಿಗ್ತದೆ ಶ್ರೀರಾಮನ ಹತ್ರ ಅಂತ ಕೇಳಿದ್ದೆ ನಾನು. ಆದರೆ ಶ್ರೀರಾಮನ ಮುಂದೆ ಹೋಗಿ ನಿಂತಾಗ ಅವೆಲ್ಲವೂ ಸಿಕ್ಕಿದ ಅನುಭವ ನನಗಾಯ್ತಲ್ಲ. ನಾನು ರಾಮನ ಜೊತೆ ಮಾತಾಡಿದೆ, ರಾಮ ಎಷ್ಟು ದಿನದಿಂದ ನಿನ್ನನ್ನು ನೋಡಬೇಕು ಅಂತ ಹಂಬಲಿಸ್ತಿದ್ದೆ, ಇವತ್ತು ಕರ್ಸ್ಕೊಂಡಿಯಲ್ಲ, ಕರ್ಸ್ಕೊಂಡು ಒಂದು ಅನುಭವ ಕೂಡ ಕೊಡ್ತಿದ್ಯಲ್ಲ ರಾಮ, thanks ಕಣೋ ಅಂತ ಹೇಳಿ ಕಣ್ಣೀರು ಹಾಕಿ ಅತ್ತು ಬಿಟ್ಟೆ ನಾನು ಅಲ್ಲಿ ಅವನ ಮುಂದೆ. ಖುಷಿ, ಆ ಸಂತೋಷ ಹೇಳಲಿಕ್ಕಾಗ್ತಿಲ್ಲ, ವೈಬ್ರೇಟ್ ಆಗ್ತಾ ಇತ್ತು, ಮೈ ಪೂರ್ತಿ ವೈಬ್ರೇಟ್ ಆಗ್ತಾ ಇತ್ತು. ಅಷ್ಟು ಖುಷಿ, ಅಷ್ಟು ಸಂತೋಷ ಅವನ ಮುಂದೆ. ಅವನನ್ನು ನೋಡಿದ ಖುಷಿ, ಅವನು ಕೊಡುವಂಥ ನಮ್ಗೆ ಆ ನೆಮ್ಮದಿ, ಆ ಸಮಾಧಾನ, ಅಬ್ಬಾ ಅದನ್ನು ಹೇಳಲಿಕ್ಕೆ ಆಗ್ತಾನೇ ಇಲ್ಲ ನನ್ನ ಹತ್ರ. ಆಯಿತು, ಅವನನ್ನು ನೋಡಿದ್ದೇವೆ. ನಮಗೆ ನಾವು ಹರಿನಾಮ ಸಂಕೀರ್ತನೆ ಮಾಡ್ತಾ ಇಸ್ಕಾನ್ ಅವ್ರ ಜೊತೆ ಹೋಗಿದ್ದ ಕಾರಣ ನಮಗೆ ತುಂಬ ಹೊತ್ತು ನಿಲ್ಲಿಸ್ಕೊಂಡಿದ್ರು. ತುಂಬ ಚಂದ ದೇವ್ರ ದರ್ಶನ ಆಯಿತು. ಅವನ ಜೊತೆ ಮಾಡಿ ಮಾತಾಡ್ಲಿಕ್ಕಾಯಿತು. ಕಣ್ ತುಂಬಿಕೊಂಡೆ. ರಾಮನ ಪಾದಾರದಿಂದ ಹಿಡಿದು ಅವನ ಮುಖಾರವಿಂದದವರೆಗೂ ಕಣ್ ತುಂಬಿಕೊಂಡೆ, ಖುಷಿಪಟ್ಟೆ, ಒಂದಷ್ಟು ಕಣ್ಣೀರು ಹಾಕಿದೆ, ಒಂದಷ್ಟು ಮಾತಾಡಿದೆ ಅವನ ಜೊತೆಗೆ, ಒಂದಷ್ಟು ನಗಾಡಿದೆ, ಖುಷಿಪಟ್ಟೆ. ಆ ಸಂತೋಷ ಹೇಳಲಿಕ್ಕಾಗ್ತಿಲ್ಲ, ಅಷ್ಟು ಆಗಿದೆ. ಅಲ್ಲಿಂದ ಹೊರಗೆ ಬರಲಿಕ್ಕೆ ಮನಸ್ಸಿಲ್ಲ ಎಲ್ಲರಿಗೂ ಕೂಡ. ನನ್ನ ಇದು ನನ್ನೊಬ್ಬಳ ಅನುಭವ ಅಲ್ಲ, ಆಮೇಲೆ ನೋಡುವಾಗ ಎಲ್ರಿಗೂ ಇದೇ ಥರ ಆಗಿದೆ. ಹೊರಗೆ ಬರ್ಲಿಕ್ಕೆ ಇಷ್ಟನೇ ಆಗ್ತಿಲ್ಲ, ಯಾರಿಗೂ ಹೊರಗೆ ಬರ್ಲಿಕ್ಕೆ ಇಷ್ಟ ಆಗ್ತಿಲ್ಲ. ಆಮೇಲೆ ಸಮಯದ ಅಭಾವದಿಂದ ನಾವು ಹೊರಗೆ ಬರಬೇಕಾಯ್ತು. ಕೆಳ ಹೊರಗೆ ಬಂದು ಮತ್ತೆ ಅದೇ ಮಂದಿರದ ಮೇಲ್ಗಡೆ ಹೋದರೆ ಶ್ರೀರಾಮನ ದರ್ಬಾರಿದೆ. ಅಲ್ಲಿ ರಾಮ, ಲಕ್ಷ್ಮಣ, ಸೀತಾಮಾತೆ, ಭರತ, ಶತ್ರುಘ್ನ ಮತ್ತು ಹನುಮಾನ್, ಇವರು ಇವರು ಇಷ್ಟು ಜನ ಅಲ್ಲಿದ್ದಾರೆ. ಅವರು ಶ್ರೀರಾಮ ಅಲ್ಲಿ ನಿಜವಾಗಿಯೂ ತನ್ನ ಪರಿವಾರದೊಂದಿಗೆ ದರ್ಬಾರ್ ನಡೆಸ್ತಿದ್ದಾರೇನೋ ಅನ್ನುವಂಥ ಒಂದು ಫೀಲ್ ಆಗುವಂತಹ ಒಂದು ವಿಗ್ರಹ ಅಲ್ಲಿರೋದು. ನಾನು ಅಂದ್ಕೊಂಡಿದ್ದೆ, ಓ ಶ್ರೀರಾಮ ಸೀತಾಮಾತೆಯೊಂದಿಗೆ ಇಲ್ಲಿ ದರ್ಬಾರ್ ನಡೆಸ್ತಾ ಇದ್ದಾರೆ ಕುತ್ಕೊಂಡು ಅಂತ. ತುಂಬ ಹೊತ್ತು ನೋಡಿದೆವು, ತುಂಬ ಹೊತ್ತು ಅವ್ರನ್ನ ನೋಡ್ತಾ ಇರಬೇಕು ಅನಿಸ್ತು. ಅಲ್ಲಿನ ಒಂದು ಒಂದು ಸಿಬ್ಬಂದಿ ಕೂಡ ನಮಗೇನು ತಡಿಲಿಲ್ಲ, ಕಳಿಸ್ಲಿಲ್ಲ. ಆಮೇಲೆ ಬೇರೆ ಯಾವುದೋ ಟ್ರಿಪ್ಪಿನವ್ರು ಬಂದರು, ಹಾಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಸಿದ್ರು ಅವರಿಗೂ ಕೂಡ, ನಮ್ಮನ್ನು ಅಷ್ಟು ಇದು ಮಾಡಲಿಲ್ಲ. ತುಂಬ ಹೊತ್ತು ಕಣ್ ತುಂಬಿಕೊಂಡು ಆ ಭಗವಂತನ ಪಾದಾರವಿಂದಕ್ಕೆ ನಮ್ಮ ಚರಣಗಳನ್ನು ಇಟ್ಟು ಅಲ್ಲಿಂದ ಹೊರಗೆ ಬಂದೆವು. ನಿಜವಾಗಿ ಹೇಳಬೇಕು ಹೇಳಿದರೆ ಆ ಕೆತ್ತನೆಗಳಿದೆಯಲ್ಲ, ಆ ದೇವಸ್ಥಾನದ ಶಿಲ್ಪಿಗೆ ನಾನಂತೂ ಮನಸಾರ ಕೈ ಮುಗಿದು ಬಂದೆ. ಯಾಕೆಂದರೆ ಅಂಥ ಕೆತ್ತನೆಯನ್ನು ಇನ್ನೆಲ್ಲಿ ನೋಡಲಿಕ್ಕೂ ಸಿಗ್ತಿಲ್ವೇನೋ ಅನ್ನೋ ಥರ ಇದೆ ಅದು. ಆಧುನಿಕತೆಯ ಜೊತೆಗೆ ಆ ಒಂದು ನಮ್ಮ ಹಿಂದಿನ ಶಿಲ್ಪಿಗಳ ಒಂದು ಇದು ಎಲ್ಲ ಮೈ ತಳೆದು ಅದು ನಿಂತಿದ್ದು ನೋಡಿದರೆ, ಆ ಶ್ರೀರಾಮ ಮಂದಿರ ನಿಂತಿದ್ದು ನೋಡಿದರೆ ಅಬ್ಬಾ ನನ್ನ ದೇಶವೇ ಅನ್ನುವಂಥ ಒಂದು ಫೀಲ್ ಮಾಡಿ ಬಂದೆ ನಾನು. ಅಷ್ಟು ಖುಷಿ ಪಟ್ಕೊಂಡು ಬಂದೆ. ಅದನ್ನು ಒಂದು ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ಮೊಬೈಲ್ ಕೈಯಲ್ಲಿ ಇರಲಿಲ್ಲ ನಮ್ಮ ಹತ್ರ. ಹಾಗಾಗಿ ಅದನ್ನೆಲ್ಲದನ್ನು ಮನಸ್ಸಲ್ಲಿ ಸ್ಮೃತಿ ಪಟಲದಲ್ಲೇ ಅದನ್ನು ತುಂಬ್ಕೊಂಡು ಬಂದೆ. ಮನಸ್ಸಿಂದ ಪ್ರತಿ ಒಂದನ್ನು ಇಂಚ್ ಇಂಚಾಗಿ ನೋಡ್ಕೊಂಡು ಬಂದೆ. ಖುಷಿಪಟ್ಟೆ, ಸಿಕ್ಕಾಪಟ್ಟೆ ಖುಷಿಪಟ್ಟೆ. ಆಮೇಲೆ ಅಲ್ಲಿಂದ ಶ್ರೀರಾಮ ಮಂದಿರದಿಂದ ಹೊರಗಡೆ ಬರಲಿಕ್ಕೆ ಇಷ್ಟ ಆಗ್ತಿರ್ಲಿಲ್ಲ. ನಮಗೊಂದು ನಮ್ಮ ಪುಣ್ಯವೋ ಏನೋ ಒಂದು ಅರ್ಧ ಗಂಟೆ ಅಲ್ಲೇ ನಿಲ್ಲುವಂಥ ಒಂದು ಪ್ರಸಂಗ ಸಹ ಬಂತು. ಹಾಗಾಗಿ ರಾಮ ಮಂದಿರದಲ್ಲೇ ನಾವು ಒಂದು ಅರ್ಧ ಗಂಟೆ ಕೂತ್ಕೊಂಡೆವು. ಅದೊಂದು ನಮ್ಮ ಸೌಭಾಗ್ಯ ಅಂತ ಅಂದ್ಕೊಳ್ತೇನೆ. ಆಮೇಲೆ ಅಲ್ಲಿಂದ ಹೊರಗೆ ಬರಲೇಬೇಕು, ಎಷ್ಟೊತ್ತಾದರೂ ಎಷ್ಟೊತ್ತು ಕೂತ್ಕೊಂಡ್ರು ಹೊರಗೆ ಬರಲೇಬೇಕಲ್ಲ, ರಾಮ ಹೋಗಿ ಬರ್ತೇವೆ ಅಂತ ಹೇಳ್ಕೊಂಡು ಅವನನ್ನು ಹೇಳಿ ಹೊರಗೆ ಬಂದೆವು. ಹೊರಗಡೆ ಬಂದು ಹನುಮಾನ್ ಘಾಟ್ ಅಂತ ಹೇಳಿ, ಹನುಮಾನ್ ಗಡಿ ಹನುಮಾನ್ ಗಡಿ ಅಂತ ಒಂದು ಹನುಮಾನ್ ದೇವಸ್ಥಾನ ಇತ್ತು. ಆ ದೇವಸ್ಥಾನಕ್ಕೆ ಹೋದೆವು. ಅಲ್ಲಿ ತುಂಬ ರಶ್ ಇತ್ತು. ಆದರೂ ಕೂಡ ನಮಗೆ ನಾವು ಹರಿನಾಮ ಜಪ ಮಾಡ್ತಾ ಇರೋದ್ರಿಂದ ನಮಗೆ ಅಲ್ಲಿ ಎಲ್ಲಿ ಕೂಡ ಏನೂ ಪ್ರಾಬ್ಲಮ್ ಆಗಲಿಲ್ಲ ದೇವ್ರ ದರ್ಶನಕ್ಕೆ. ಅಲ್ಲಿ ಕೂಡ ದೇವ್ರ ದರ್ಶನ ತುಂಬ ಚೆಂದ ಆಯಿತು. ಹನುಮಾನ್ ದೇವ್ರದ್ದು ಆಶೀರ್ವಾದ ತಗೊಂಡು ಮತ್ತೆ ಮುಂದೆ ನಾವು ಕನಕ್ ಮಹಲಿಗೆ ಹೋದೆವು. ಆಗ ನಮ್ಮ ಕೈಯಲ್ಲಿ ಮೊಬೈಲ್ ಇತ್ತು. ಕನಕ್ ಮಹಲ್ ಅಂತ ಹೇಳಿದರೆ ಸೀತಾಮಾತೆ ಮದುವೆಯಾಗಿ ಅಯೋಧ್ಯೆಗೆ ಬಂದಾಗ ಅವಳಿಗೆ ಗಿಫ್ಟ್ ಕೊಟ್ಟಂತಹ ಒಂದು ಮಹಲ್ ಅಂತೆ ಅದು. ಹಾಗಾಗಿ ಅಲ್ಲಿ ಶ್ರೀರಾಮ ಮತ್ತು ಸೀತೆಯರ ಮೂರು ಥರದ ವಿಗ್ರಹ ಇದೆ. ಒಂದು ಸ ಪುಟಾಣಿ ವಿಗ್ರಹ ಇದೆ, ಒಂದು ಮಧ್ಯಮ ಗಾತ್ರದ ವಿಗ್ರಹ ಇದೆ, ಇನ್ನೊಂದು ದೊಡ್ಡ ವಿಗ್ರಹ ಇದೆ. ನನಗೆ ಅದು ಯಾಕೆ ಮೂರು ವಿಗ್ರಹ ಅಂತ ಗೊತ್ತಾಗಲಿಲ್ಲ. ಆಮೇಲೆ ಅಲ್ಲಿನವ್ರ ಹತ್ರ ಒಬ್ಬರ ಹತ್ರ ವಿಚಾರಿಸಿದಾಗ ಅವ್ರು ಹೇಳಿದರು, ಅದು ಒಬ್ಬೊಬ್ಬರು ರಾಜರು ಆಡಳಿತಕ್ಕೊಳಪಟ್ಟಾಗ ಒಬ್ಬೊಬ್ಬರು ಒಂದೊಂದು ಥರದ ವಿಗ್ರಹಗಳನ್ನು ಮಾಡಿ ಪೂಜೆ ಒಂದೊಂದು ದಿಕ್ಕಲ್ಲಿ ಪೂಜೆ ಮಾಡ್ತಾ ಇದ್ರಂತೆ. ಆದರೆ ಈಗ ಮೂರನ್ನೂ ಒಂದೇ ಕಡೆ ಇಟ್ಟು ಒಂದೇ ಕಡೆ ಪೂಜೆ ನಡೀತಾ ಇದೆ ಅಂತ ಹೇಳಿದರು ಅವರು. ಅಲ್ಲಿಂದ ಆ ಕನಕ ಮಹಲಿಂದ ಹೊರಗಡೆ ಬಂದೆವು. ನೀವು ನಿಮ್ಗೆ ನಾನು ಅದ್ರ ಅಲ್ಲಿಂದ ವೀಡಿಯೋ ಮಾಡ್ಕೊಂಡು ಬಂದಿದ್ದೆಲ್ಲ ನಿಮಗೆ ತೋರಿಸ್ದೆ ನೋಡಿ, ಚೆನ್ನಾಗಿದೆ ಅದು. ಆಮೇಲೆ ಅಲ್ಲಿಂದ ಹೊರಗಡೆ ಬಂದ ಮೇಲೆ ನಾವು ಹೋಗಿದ್ದು ದಶರಥ ಮಹಲ್ ಅಂತ ಹೇಳ್ಕೊಂಡು ದಶರಥ ಮಹಾರಾಜನ ಮಹಲಿಗೆ. ಅಲ್ಲಿಂದ ಅಲ್ಲಿ ಎಲ್ಲ ನೋಡಿದೆವು. ಒಳಗಡೆ ಎಲ್ಲ ಅಲ್ಲಿ ಸುಮಾರು ದೇವರ ವಿಗ್ರಹ ಇತ್ತು. ಸ್ವಲ್ಪ ರಶ್ ಇತ್ತಲ್ಲಿ. ಹಾಗಾಗಿ ಅಲ್ಲಿನ ವಿವರಣೆಗಳನ್ನು ನನಗೆ ಕೇಳಲಿಕ್ಕಾಗಲಿಲ್ಲ ಬೇರೆಯವ್ರ ಜೊತೆಗೆ, ಬೇ ಅಲ್ಲಿನವ್ರ ಜೊತೆ ಯಾರೂ ಸಿಕ್ಕಿರಲಿಲ್ಲ. ಹಾಗೆ ನಾನು ಅಲ್ಲಿಂದ ಹೊರಗಡೆ ಬರಬೇಕಾದಂಥ ಅನಿವಾರ್ಯತೆ ಬಂತು. ಅಲ್ಲಿಂದ ನಾನು ಹೊರಗಡೆ ಬ ನಾವೆಲ್ಲರೂ ಹೊರಗಡೆ ಬಂದೆವು. ಆಮೇಲೆ ಲವಕುಶ ಮಂದಿರಕ್ಕೆ ಹೋದೆವು. ಅಲ್ಲಿಂದ ಲವಕುಶ ಮಂದಿರ ಅಂತ ಹೇಳಿ ಇದೆ. ಆ ಲವಕುಶ ಮಂದಿರದಲ್ಲಿ ಲವಕುಶ ಇದ್ದಾರೆ. ಆಮೇಲೆ ಅಲ್ಲಿ ಅವ್ರಿಗೆ ವಿದ್ಯಾಭ್ಯಾಸ ಆಗಿದ್ದು, ಅವರಿಗೇನು ಅವರ ಒಂದು ಹಿಸ್ಟ್ರಿ ಬಗ್ಗೆ ಎಲ್ಲ ಅಲ್ಲಿ ಸ್ವಲ್ಪ ಎಲ್ಲ ಕೊಟ್ಟಿದ್ದಾರೆ. ಅದನ್ನೆಲ್ಲ ನೋಡಿಕೊಂಡು ನಾವು ಸುಮ್ ಅಲ್ಲಿ ಅಷ್ಟೊತ್ತಿಗೆಲ್ಲ ಸುಮಾರು ಒಂದು ಹತ್ತುವರೆನೇ ಆಗಿ ಬಿ ಹತ್ತುವರೆನೋ ಹನ್ನೊಂದು ಗಂಟೆನೇ ಆಗಿಬಿಡ್ತು. ಅಲ್ಲಿಂದ ನಮಗೆ ತುಂಬ ಸುಸ್ತಾಗಿತ್ತು. ಬೆಳಿಗ್ಗೆಯಿಂದ ಹೊಟ್ಟೆಗೂ ಸಹ ಸರಿಯಾಗಿ ನಮಗೆ ತಿನ್ನಲಿಕ್ಕೆ ಆಗಲಿಲ್ಲ. ಯಾಕೆಂದರೆ ದೇವರನ್ನು ನೋಡೋ ಒಂದು ಆತುರ, ಕುತೂಹಲ, ಆ ಒಂದು ಸಂತೋಷದಲ್ಲಿ ನಾವು ಹೊಟ್ಟೆ ನೆನಪೇ ಬಿಟ್ಟಿದ್ದೇವೆ ಎಲ್ಲರೂ ಸಮೇತ. ಆಮೇಲೆ ಹೊಟ್ಟೆಗೆಲ್ಲ ತಿನ್ನಬೇಕಿತ್ತು. ಹಾಗಾಗಿ ಸೀದಾ ನಾವು ಎಲ್ಲರೂ ರೂಮಿಗೆ ಬಂದೆವು. ರೂಮಿಗೆ ಬಂದು ಅವರವರು ಎಲ್ಲರೂ ಅವ್ರವ್ರ ರೂಮಿಗೆ ಹೋದರು. ನಾನು ಸಹ ನನ್ನ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಹೋಗಿದ್ದು. ನಾನು ನನ್ನ ಫ್ರೆಂಡ್ ಇಬ್ಬರು ನಮ್ಮ ರೂಮಿಗೆ ಬಂದು ನಾವು ರೆಸ್ಟ್ ಮಾಡಿದ್ದೇವೆ. ಮತ್ತು ನಮ್ಮ ಪ್ರಯಾಣ ನಾಳೆ ಬೆಳಿಗ್ಗೆದಿದ್ದದ್ದು ಕಾಶಿ ಹೋಗಲಿಕ್ಕಿತ್ತು. ಹಾಗಾಗಿ ನಾವು ಕಾಶಿಯ ಒಂದು ವಿಚಾರದಲ್ಲಿ ಮಲಗಿದ್ದೇವೆ. ಅದು ಅಯೋಧ್ಯೆಯಲ್ಲಿ ಎರಡು ರಾತ್ರಿ ನಾವಿದ್ದೇವೆ. ನಮ್ಗೆ ಆ ಖುಷಿ, ನಾವು ಆ ರಾಮನ ಪಾದದಡಿಯಲ್ಲಿ ಎರಡು ದಿನ ಕಳೆದೆವಲ್ಲ ಅನ್ನೋ ಒಂದು ಸಂತೋಷ ಕೂಡ ನಮಗಿತ್ತು. ನಾನು ಈ ಎಲ್ಲ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಹೇಳ್ಕೊಂಡು ಕಾತುರದಿಂದ ಕಾಯ್ತಾ ಇದ್ದೆ. ನಾಳೆ ನನ್ನ ಪ್ರಯಾಣ ಇದ್ದದ್ದು ಕಾಶಿಗೆ. ಅಲ್ಲಿನ ವಿಷಯಗಳನ್ನು ಕೂಡ ನಿಮ್ಮ ಜೊತೆ ನಾನು ಹಂಚಿಕೊಳ್ತೇನೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗತ್ತೆ. ಮತ್ತು ನೀವೆಲ್ಲರೂ ನನಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.